ರೆಸಾರ್ಟಿಗೆ ಹೋಗಿದ್ದು ಬಂದಮೇಲೆ ತುಂಬಾ ಟಯರ್ಡ್ ಆಗಿತ್ತು. ಬೆಳಗ್ಗೆ ಎದ್ದೊಳ್ಲಿಕ್ಕೆ ಆಗಲಿಲ್ಲ. ಸದ್ಯ ರಜಾ ಡಿಕ್ಲೇರ್ ಮಾಡಿದ್ರು, ಅದಂತೂ ತುಂಬ ಖುಷಿ ಆಯಿತು. ಮನೆಯಲ್ಲಂತೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಆದ್ದರಿಂದ ಎಲ್ಲರೂ ಹೋಟೆಲ್ಗೆ ಹೋಗೋಣ ಅಂತ ಹೇಳಿ ನಮ್ಮ ಸಾರಥಿ ನಮ್ಮ ಕಾರ್ ಬಲೆನೋ ಕಾರಲ್ಲಿ ಹೊರಟು. ನನ್ನ ಚಿಕ್ಕ ಮಗಳಿಗೆ ಹೊರಗಡೆ ಹೋಗೋದು ಅಂದರೆ, ಔಟಿಂಗ್ ಹೋಗೋದು ಅಂದರೆ ಭಾರಿ ಇಷ್ಟ. ತುಂಬ ಖುಷಿ ಖುಷಿಯಾಗಿ ವೀಡಿಯೋಗೆಲ್ಲ ಹಾಯ್ ಬಾಯ್ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾವು ಹೋಟೆಲಿಗೆ ಬಂದಿದ್ದೀವಿ. ಇದು ಶಿವೀಸ್ ಅಂತ ಹೋಟೆಲ್ ಹೆಸರು. ಸ್ಟೇಡಿಯಂ ಆಪೋಸಿಟ್ನಲ್ಲಿದೆ. ಚೆನ್ನಾಗಿದೆ, ಕ್ಲೆನ್ಲಿನೆಸ್ ಮೇಂಟೈನ್ ಮಾಡ್ತಾರೆ. ಈವನ್ ಟೇಸ್ಟು ಕೂಡ ಚೆನ್ನಾಗಿದೆ. ಬೆಳಗ್ಗೆ ಟಿಫನ್ ಐಟಮು, ಮಧ್ಯಾಹ್ನ ಊಟದ ಐಟಮು, ಈವ್ನಿಂಗ್ ಸ್ನ್ಯಾಕ್ಸ್ ಐಟಮ್ ಎಲ್ಲ ಸಿಗುತ್ತೆ. ಚೆನ್ನಾಗಿದೆ, ಟ್ರೈ ಮಾಡ್ಬೋದು. ಈ ಹೋಟೆಲ್ನ ಆಪೋಸಿಟ್ನಲ್ಲಿ ಈವ್ನಿಂಗು ಮಂಡ್ಯ ಮೋಮೋ ಅನ್ನೋ ಒಂದು ಸ್ಟಾಲ್ ಇದೆ. ಅದನ್ನು ನಾನು ಟ್ರೈ ಮಾಡಲೇಬೇಕು ಅಂತ ಇವತ್ತು ನಾನು ಹೊರಟೆ. ಸೊ ಫಸ್ಟ್ ನಾವು ಟೈಲರ್ ಅಂಗಡಿಗೆ ಹೋಗಿದ್ದು, ಅಲ್ಲಿ ಅಳತೆ ಕೊಟ್ಬಿಟ್ಟು ಡ್ರೆಸ್ ಹೊಲಿಲಿಕ್ಕೆ ಹಾಕಿದ್ದೀವಿ. ಈ ಟೈಲರ್ ತುಂಬ ಚೆನ್ನಾಗಿ ಹೊಲಿತಾರೆ. ಸೊ ಅದಕ್ಕೇ ಅವರು ಹೊಲಿದಿಟ್ಟಿದ್ದಂತಹ ಶೇರ್ವಾನಿಯನ್ನು ತೋರಿಸಿದ್ರು. ಇದಂತೂ ತುಂಬ ಚೆನ್ನಾಗಿತ್ತು. ಇದು ಮಕ್ಕಳ ಸೈಜ್ ಆದರೆ ಇದೇ ಥರದ್ದು ದೊಡ್ಡೋರ ಸೈಜ್ಗೂ ಕೂಡ ಹೊಲಿದಿಟ್ಟಿದ್ದಾರೆ. ಸೇಮ್ ಪ್ಯಾಟರ್ನ್, ಆದರೆ ಇದು ದೊಡ್ಡೋರಿಗೆ ಆಗೋಂಥದ್ದು. ಸೊ ಅಪ್ಪ ಮಗ ಇಬ್ಬರು ಒಂದೇ ರೀತಿಯಾದಂತಹ ಡ್ರೆಸ್ನ ಹಾಕೊಳ್ಬೋದು. ಈವನ್ ಶೂಟ್ಸ್ನು ಸಖತ್ತಾಗಿ ಹೊಲಿಸ್ತಾರೆ.
Western ladies, western blazer, skirt, shirt, pant, gents sherwani, kurta, Modi coat, suit, anything, any you give you photo, ಅದು ಸೇಮ್ ಟು ಮೇಕ್ ಟು.
ಓಕೆ.
ನಮ್ಮ ಅಡ್ರೆಸ್ VV road, Afsar menswear, ಹಾಂ, Afsar tailor, VV road, ಹಾಂ, opposite Ramdas showroom.
Okay, thank. ತುಂಬ ಚೆನ್ನಾಗಿ ಹೊಲಿಸ್ತಾರೆ. ಯಾವುದೇ ರೀತಿ ಪ್ಯಾಟರ್ನ್ ಇದ್ರೂ ಕೂಡ ಅದೇ ರೀತಿ ಸೇಮ್ ಟು ಸೇಮ್ ಹೊಲಿಸ್ತಾರೆ. ಜಸ್ಟ್ ಫೋಟೋ ಕೊಟ್ಟರೆ ಸಾಕು, ಅದೇ ರೀತಿ ಹೊಲಿಸ್ಕೊಡ್ತಾರೆ. ಸೊ ಇವರು ಅಫ್ಸರ್ ಪಾಷಾ ಅಂತ, ಸ್ವಿಚ್ ಮೆನ್ಸ್ ವೇರ್ ಅಂತ. ಮಂಡ್ಯದವರು ಯಾರಾದರೂ ಇದ್ದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದಾದ ನಂತರ ಆ ಮೋಮೋಸ್ ತಿನ್ನಬೇಕು ಅಂದ್ಕೊಂಡ್ನಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಇದು VV road. ಮಂಡ್ಯದಲ್ಲಿರೋರಿಗೆ ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತಿರುತ್ತೆ ಇದು VV road ಅಂತ. ಯಾಕೆ ಮಂಡ್ಯ ಮೋಮೋಸ್ನ ವಿಸಿಟ್ ಮಾಡಲೇಬೇಕು ಅಂದ್ಕೊಂಡೆ, ಸೊ ನೋಡೋಣ ಈಗ ಬನ್ನಿ. ಶಿವಿಸ್ ಹೋಟೆಲ್ನ ಆಪೋಸಿಟ್ನಲ್ಲೇ ಇದೆ ಈ ಮಂಡ್ಯ ಮೋಮೋಸ್.
ನಾವು BSc ಓದ್ತಿರೋದು, ಮೂರು ಜನ ಕಾಲೇಜ್ ಫ್ರೆಂಡ್ಸು. ನಮ್ಮ ಹತ್ರ ವೆಜ್ಜು, ಪನ್ನೀರು, ಕಾರ್ನ್ ಚೀಸು, ಮಶ್ರೂಮ್ ಇರುತ್ತೆ. ಡೈಲಿ ವೆಜ್ಜು ಮತ್ತು ಪನ್ನೀರ್ ಇರುತ್ತೆ. Monday mushroom, Thursday corn and cheese ಇರುತ್ತೆ. Veg 50, paneer 70, corn and cheese 70, mushroom 70. ಮತ್ತು ಸ್ಯಾಂಡ್ವಿಚ್ ಮತ್ತು ಪಾವ್ ಭಾಜಿ ಇರುತ್ತೆ, ಅದು 70.
ಓಕೆಪ್ಪ.
ನೋಡಿದ್ರ, BSc ಓದೋ ಹುಡುಗಿರು ಇವರು. ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಜವಾಬ್ದಾರಿಯುತವಾಗಿ ಮೋಮೋಸ್ ಅಂಗಡಿನ ಇಟ್ಕೊಂಡು ಓದುವಿನ ಜೊತೆಗೂ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದರೆ ಖುಷಿ ಆಯಿತು. ಇವ್ರನ್ನ ನಾನು ಅದಕ್ಕೆ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ನೋಡಿ, ಎಷ್ಟು ಧೈರ್ಯವಾಗಿ ಈ ಮೂರು ಹೆಣ್ಮಕ್ಳು ಆ ಒಂದು ಕಾಟ್ ಇಟ್ಕೊಂಡು ಅದರಲ್ಲಿ ಮೋಮೋಸ್ನ ಮಾರ್ಕೊಂಡು ಆ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರಲ್ಲ, ಈ ಧೈರ್ಯನ ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ. ನಾನೊಂದು ಅಬ್ಸರ್ವ್ ಮಾಡಿದ್ದೇನು ಅಂದರೆ, ಯಾವಾಗಲೂ ಮಾಡಿರೋ ಮೋಮೋಸ್ನ ಬಿಸಿ ಮಾಡಿ ಆ ರೀತಿ ಕೊಡ್ದೇನೆ ಇನ್ಸ್ಟೆಂಟಾಗಿ ಅಲ್ಲೇ ಇವರು ರೆಡಿ ಮಾಡಿ ಸರ್ವ್ ಮಾಡ್ತಾರೆ. ಈವನ್ ಮೋಮೋಸ್ನ ಫ್ರೈಡ್ ಮೋಮೋಸು ಕೊಡ್ತಾ ಇದ್ದಾರೆ ಮತ್ತು ಸ್ಟೀಮ್ ಮೋಮೋಸ್ ಕೂಡ ಕೊಡ್ತಾ ಇದ್ದಾರೆ. ಮಂಡ್ಯದ ಹತ್ರ ಇರೋ ಒಂದು ಹಳ್ಳಿಯಿಂದ ಬರ್ತಾರಂಥ ಹುಡುಗಿರು ಇವರು. ಸೊ ನೈಟ್ ಹೋಗ್ಬೇಕಾದ್ರೆ ಮನೆಗೆ ಸೇರ್ಬೇಕಾದ್ರೆ 10 ಗಂಟೆ ಆಗುತ್ತಂತೆ. ತುಂಬಾ ವ್ಯಾಪಾರ ಆಗ್ತಾ ಇದೆ, ಎಲ್ಲರೂ ಬಂದು ತಗೊಳ್ತಾ ಇದ್ದಾರೆ. ಕ್ಲೆನ್ಲಿನೆಸ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಹ್ಯಾಂಡ್ ಗ್ಲೌಸ್ ಎಲ್ಲ ಹಾಕಿ ಅವರು ಸರ್ವ್ ಮಾಡ್ತಾರೆ. ಇದು ನನಗೆ ಖುಷಿ ಆಯಿತು ಆ್ಯಕ್ಚುಲಿ. ಸೊ ಈ ಕಡೆ ನೋಡಿ, ಪಾವ್ ಭಾಜಿನ ರೆಡಿ ಮಾಡ್ತಾ ಇದ್ದಾರೆ. ಸೊ ಈ ಮೂರು ಹುಡುಗಿಯರಿಗೆ ಒಂದು ದೊಡ್ಡ ಸಲಾಮ್ ಆ್ಯಕ್ಚುಲಿ ಹೇಳಬೇಕು. ಇಲ್ಲೊಬ್ಬರು ಕಸ್ಟಮರ್ ಇದ್ರಲ್ಲ, ತುಂಬಾ ಖುಷಿ ಪಟ್ಟರು, ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ತಾ ಇದ್ರು ಪಾವ್ ಭಾಜಿ ಮತ್ತು ಮೋಮೋಸ್ ಎಲ್ಲ. ಈ ರೀತಿ ಬ್ರೆಡ್ ಟೋಸ್ಟ್ನೆಲ್ಲ ಆ್ಯಕ್ಚುಲಿ ನಾರ್ತ್ ಇಂಡಿಯಾ ಕಡೆ ಮಾಡ್ತಾರೆ, ಬಟ್ ಇದನ್ನು ಕೂಡ ಇವರು ಮಾಡ್ತಾ ಇದ್ದಾರೆ ನೋಡಿ. ಮಂಡ್ಯದವರು ಯಾರಾದರೂ ಇದ್ದರೆ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ ಹೆಣ್ಮಕ್ಳನ್ನು ನಾವು ಪ್ರೋತ್ಸಾಹಿಸೋಣ. ಸಂಜೆ ಅಂತೂ ತುಂಬಾ ಖುಷಿ ಆಯಿತು, ಯಾಕಂದರೆ ಇಲ್ಲಿ ಯಂಗ್ ಆಂಟರ್ಪ್ರನರ್ನ ನೋಡ್ತಾ ಇದ್ದೀನಿ. ಇದೇ ರೀತಿ ಮತ್ತೊಬ್ಬರನ್ನ ಮೀಟ್ ಮಾಡಿದೆ, ಅವರಂತೂ ಇನ್ಸ್ಪೈರ್ ಆಗ್ತಾರೆ. ಅವರೇ ಇವರು ನೋಡಿ, ಇವರೇ ಯಾರು ಅಂತ ಹೇಳ್ತಾರೆ ನೋಡಿ.
ನಾನು ಪೂರ್ಣ ಪ್ರಮಾಣ ಉದ್ಯೋಗಿ KEB.
KBಯಲ್ಲಿ, ಓಕೆ.
ಇದು ನನ್ನ ಹವ್ಯಾಸಿ ಕೃಷಿ.
ಇದು ಹವ್ಯಾಸಿ ಕೃಷಿ ಅವ್ರದ್ದು.
ನಾವು ಬರ್ಡೇ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು. ಇದು ನಮ್ಮ ವಂಶದಲ್ಲಿ ಇದರಲ್ಲಿ ಬಂದಿರುವಂಥದ್ದು. ನಮ್ಮ ತಂದೆ ಜಮೀನಲ್ಲಿ ನಾನು ಬೆಳೆದಿದ್ದೀನಿ.
ಎಷ್ಟು ಎಕರೆ ಇದೆ?
ಇದು 1 ಎಕರೆ ಇದೆ.
ಅಲ್ಲ, ಸೊ ಇದು ಎಷ್ಟು ಎಕರೆ ಹಾಕಿದೆ ಪಪ್ಪಾಯಿ?
ಇದು 1 ಎಕರೆಯಲ್ಲಿ ಅಡಿಕೆ ಹಾಕಿದ್ದೆ, ಅಡಿಕೆ ಜೊತೆಗೆ ಬಾಳೆ ಹಾಕಿದ್ದೆ. ತುಂಬಾ ವಿಧ ಮಾಡ್ಬಿಟ್ಟೆ, ನನಗೂ ಆ ತಿಳುವಳಿಕೆ ಇಲ್ಲದಂತೆ. ಆದ್ರೆ ಈಗ ಮಾಡಿರೋ ಪ್ರಕಾರ ಪಪ್ಪಾಯಿ ನಾನೇನು ಪಿಂಡಿ ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ, ಏನು ಮಾಡಿಲ್ಲ. ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ. 3 ಕೆಜಿ 4 ಕೆಜಿ, 3-4 ಕೆಜಿ ಆಯ್ತು.
ಒಂದು ಹಣ್ಣು.
ಒಂದು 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 ಈಗ ನಿಮಗೆ ಕೊಟ್ಟಿರೋದು ಇದು 1.5 ಬಂತು, ಖಾಲಿ ಆಯ್ತು. 3-3 ಕೆಜಿ ಇರೋದು ಹಾಗೆ.
ಹವ್ಯಾಸಿ ಕೃಷಿಕ.
ಹವ್ಯಾಸಿ ಕೃಷಿ.
ಚೆನ್ನಾಗಿದೆ ಸರ್.
ನಿಮಗೆ ಹೋಗ್ಬೇಕಂತ UDK ಬಂದಿದ್ದೆ ಸರ್, ಮಾರ್ಕ್ಸ್ ಕೊಡ್ಲಿಲ್ಲ ನನಗೆ. ನಮ್ಮ ತಂದೆ ಈಗ ಕೊಡ್ದವ್ರು.
50 ವರ್ಷದಿಂದ.
ಇವ್ರ ಹೆಸರು ಪುಟ್ಟಮ್ಮ ಅಂತ ಸರ್.
ಹಾ.
ಇವರು ಅಟ್ಟನದವರು.
ಕೇಳಿ, ಅಷ್ಟರಿಂದ ಎಷ್ಟು ಅವರೆಕಾಯಿ, ಎಷ್ಟು ತೆಂಗಿನಕಾಯಿ ಕೇಳ್ಕೋ
50 ವರ್ಷದಿಂದ ಸರ್ ಇದೇ ಸ್ಥಳದಲ್ಲಿ ಸೀಸನಬಲ್ ವೆಜಿಟೇಬಲ್ಸ್ ಯಾವುದು ಬರುತ್ತೆ ಅದೆಲ್ಲ ತಗೊಬಂದು ಇವ್ರಿಗೆ ರೆಗ್ಯುಲರ್ ಕಸ್ಟಮರ್ಸ್ ಒಂದು 500 ಜನ ಅವರು ಎಲ್ಲ ನನ್ನ ಮುಂದೆ ಬಂದು, ನಾನು ಇವತ್ತು ಎರಡನೇ ಇಲ್ಲಿಗೆ ಬಂದಿರೋದು. ಇವರು ಅಜ್ಜಿ ಅಲ್ಲಿ 50 ವರ್ಷದ ಇತಿಹಾಸ, ನಮ್ಮ ವಯಸ್ಸೇ 40, 50 ವರ್ಷ, 50 ವರ್ಷದ ಇತಿಹಾಸದಲ್ಲಿ ತರಕಾರಿಗಳು ಮಾರ್ಕೊಂಡು ಒಳ್ಳೆ ಗ್ರಾಹಕರನ್ನ ಸಂಪಾದನೆ ಮಾಡೋರು.
ಬರ್ತೀವಿ ಇನ್ಮೇಲೆ ನಿಮ್ಮಲ್ಲಿ.
ಸರು ಹವ್ಯಾಸಿ ಕೃಷಿಕ ಅಂತೆ. ಸೊ KEBಲ್ ವರ್ಕ್ ಮಾಡ್ತಾಯಿದ್ರು ಪರಂಗಿ ಹಣ್ಣನ್ನು ಅವರು ಮಾರ್ತಾ ಇದ್ದಾರೆ. ಕೆಲವೊಮ್ಮೆ ಕೆಲವರು ಉದ್ಯೋಗ ಇಲ್ಲ ಅಂತ ಹೇಳ್ತಾರೆ, ಆದರೆ ನಾವೇ ನಮ್ಮ ಉದ್ಯೋಗನ ಸೃಷ್ಟಿಸ್ಕೋಬೇಕು ಅನ್ನೋದು ಆ ಮೂರು ಜನ ಹೆಣ್ಮಕ್ಳನ್ನ ಮತ್ತು ಈ ಸರ್ನ ನೋಡಿದಾಗ ಅನಿಸ್ತು. ವಾಲ್ ಕ್ಲಾಕ್ ತೊಗೋಬೇಕು ಅಂತ ಈ ಅಂಗಡಿಗೆ ಬಂದೆ. ಚೆನ್ನಾಗಿರೋ ವಾಲ್ ಕ್ಲಾಕ್ ಸಿಕ್ಕಿದೆ. ಸೊ ಅದಾದ ನಂತರ ಟೈಲರ್ ಅಂಗಡಿಗೆ ಬಂದರೆ, ಇವ್ರು ನನ್ನ ಟೈಲರು ಆ್ಯಕ್ಚುಲಿ. ಸೊ ಚೆನ್ನಾಗಿ ಹೊಲ್ಕೊಡ್ತಾರೆ ಇವರು ಕೂಡ. ಅದಾದ ನಂತರ ನಾನು ನನ್ನ ಮನೆಗೆ ಹೊರಟೆ. ನಮ್ಮ ಪ್ಲೇಸ್ನ ತೋರಿಸೋದು ಅಂದರೆ ತುಂಬ ಖುಷಿಯಾಗುತ್ತೆ. ಸೊ ಇದೆಲ್ಲ ನಾವು ಓಡಾಡಿರುವಂತಹ ಪ್ಲೇಸಸ್. ಮನೆಗೆ ಬಂದಮೇಲೆ ಸರಿ ಈ ಒಂದು ವಾಲ್ ಕ್ಲಾಕ್ ಹೇಗಿದೆ ಅಂತ ತೋರಿಸೋಣ ಅಂತ ವೀಡಿಯೋ ಮಾಡಿದ್ದೀನಿ. ಸೊ ಚೆನ್ನಾಗಿದೆ. ಸೊ 700 ಆಯಿತು ಇದಕ್ಕೆ. ಚೆನ್ನಾಗಿರೋ ವಾಲ್ ಕ್ಲಾಕೆ ಸಿಕ್ಕಿದೆ. ಸೊ ಮೋಮೋಸ್ ಹೇಗಿದೆ ಅಂತ ಟ್ರೈ ಮಾಡಿದೆ. ಪನ್ನೀರ್ ಮೋಮೋಸು ಚೆನ್ನಾಗಿತ್ತು. ಅದಾದ ನಂತರ ನಾವು ಮನೇಲಿ ನೈಟ್ ಡಿನ್ನರ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿ ಎಂಜಾಯ್ ಮಾಡಿದ್ವು. ಇಷ್ಟೇ ಇವತ್ತಿನ Vlog. Thanks for watching.